ಕೆಲವು ಸರ್ಕಾರಿ ಅಧಿಕಾರಿಗಳಿಗೆ ಜನಸಾಮಾನ್ಯರು ತಮ್ಮ ಸಮಸ್ಯೆಗಳ ಬಗ್ಗೆ ಅರ್ಜಿ ಕೊಟ್ರೆ ಆ ಅರ್ಜಿಲಿ ಏನಿದೆ ಅಂತ ಕಣ್ಣಲ್ಲೂ ಒಂದ್ಸಲಿ ನೋಡದೆ ಅದೇ ಅರ್ಜಿನ ಕೈ ಒರೆಸ್ಕೊಂಡ್ಬಿಟ್ಟು ಡಸ್ಟ್ಬಿನ್ ಏನಾರ ಬಿಸಾಕೋ ಅಧಿಕಾರಿಗಳು ಇನ್ನೂ ಇದ್ರೆ ಭೈರತಿ ರಣಗಲ್ನ ಸ್ಟಾರ್ಟಿಂಗ್ ಹತ್ತು ನಿಮಿಷ ಸಿನಿಮಾ ನೋಡ್ಬಿಡಿ, ಇನ್ಮೇಲೆ ಖಂಡಿತ ನೀವು ಆತರ ತಪ್ಪು ಮಾಡಕ್ ಹೋಗಲ್ಲ. ಕೊನೆ ಪಕ್ಷ ಅರ್ಜಿನಾದ್ರೂ ಒಂದ್ಸಲಿ ಓದ್ತೀರಾ.
ಸೊ ಈ ವಯಸ್ಸಲ್ಲಿ ನಮ್ಮ ಕಣ್ಗಳಲ್ಲೇ ಶಾರ್ಪ್ನೆಸ್ ಕಡಿಮೆ ಆಗ್ತಾ ಇದೆ. ಆದ್ರೆ ಶಿವರಾಜ್ ಕುಮಾರ್ ಕಣ್ಗಳು ಗುರು, ನೀವು ನೋಡ್ಬೇಕು ಸ್ಕ್ರೀನ್ ಅಲ್ಲಿ ಹೆಂಗೈತೆ ಗುರು. ಈ ವಯಸ್ಸಲ್ಲೂ ಅರವತ್ತು ವರ್ಷ ಆದ್ರೂ ಆ ಶಾರ್ಪ್ನೆಸ್ ಐತಲ್ಲ ಕಣ್ಣಲ್ಲಿ, ಚಿಂದಿ ಚಿಂದಿ. ಸೊ ಎರಡು ಲಾಂಗ್, ಹೌದು ಕರೆಕ್ಟ್, ಸೂಪರ್ ಆಗಿ ಹೇಳದ.
ಎರಡು ಎರಡು ಲಾಂಗ್ ನೋಡ್ದಂಗ ಆಗುತ್ತೆ.
ಎರಡು ಲಾಂಗ್ ನೋಡ್ದಂಗೆ ಐತೆ, ಎರಡು ಕಣ್ಣು ನೋಡಿದ್ರೆ ಎರಡು ಲಾಂಗ್ ನೋಡ್ದಂಗೆ ಐತೆ.
ಭೈರತಿ ರಣಗಲ್ ಸಿನಿಮಾ ನೋಡಕ್ ಹೋಗ್ತಾ ಇದ್ದೀನಿ. ಸಿನಿಮಾದಲ್ಲಿ ಎರಡು ಮ್ಯಾಜಿಕ್ ಇತ್ತು ಅಂದ್ರೆ ನಾನು ಕೊಟ್ಟಿರೋ ಕಾಸು ವಸೂಲಿಗುರು. ಮೊದಲನೇ ಮ್ಯಾಜಿಕ್, ಇವಾಗ್ಲೂ ಮಫ್ತಿ ಸಿನಿಮಾ ನೋಡ್ತು ಅಂದ್ರೆ ಒಂದ್ ನಾಲ್ಕೈದು ಸೀನ್ ನೋಡ್ತಾ ಇದ್ರೆ ಮೈಯಲ್ಲಿರೋ ರೋಮಗಳೆಲ್ಲ ಹಂಗೆ ನಿಂತ್ಕೊಂಡ್ಬಿಡುತ್ತೆ. ಅದ್ ಎಷ್ಟ್ ಸಲಿ ನೋಡ್ಲಿ ಅಷ್ಟು ಪವರ್ ಇದೆ ಆ ಸೀನ್ಗಳಿಗೆ. ಭೈರತಿ ರಣಗಲ್ಲಲ್ಲೂ ಆ ತರದ ಒಂದ್ ಎರಡ್ ಮೂರ್ ಸೀನ್ ಇತ್ತು ಅಂದ್ರೆ ಭಯಂಕರ ಮಜಾ ಕೊಡುತ್ತೆ. ಎರಡನೇ ಮ್ಯಾಜಿಕ್, ಶಿವಣ್ಣ ಮಫ್ತಿ ಸಿನಿಮಾದಲ್ಲಿ ಸೆಕೆಂಡ್ ಹಾಫ್ ಅಲ್ಲಿ ಬರ್ತಾರೆ. ಭೈರತಿ ರಣಗಲ್ಲು ಮಫ್ತಿಯ ಪ್ರೀಕ್ವಲ್ ಆಗಿರೋದ್ರಿಂದ ಫಸ್ಟ್ ಹಾಫ್ ಅಲ್ಲಿ ಶಿವಣ್ಣ ಅಂತೂ ಇದ್ದೇ ಇರ್ತಾರೆ. ಸಿನಿಮಾದ ಸೆಕೆಂಡ್ ಹಾಫ್ ಅಲ್ಲೋ ಕ್ಲೈಮ್ಯಾಕ್ಸ್ ಅಲ್ಲೋ ಬಘೀರ ಅಂದ್ರೆ ನಮ್ಮ ಶ್ರೀ ಮುರಳಿ ಅವ್ರು ಬಂತು ಅಂದ್ರೆ ಇನ್ನೂ ಮಜಾ ಕೊಡುತ್ತೆ ಅಂತ ನನ್ಗನ್ಸುತ್ತೆ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ನಿಮ್ಗೆ ಆಶ್ಚರ್ಯ ಆದ್ರೂ ಇದೇ ಸತ್ಯ. ನಾನು ಮತ್ತೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವ ನನ್ನ ಸ್ನೇಹಿತ ಬಂಗಾರಿಯ ಸ್ನೇಹ ಸುಮಾರು ಒಂದು ಇಪ್ಪತ್ತೈದು ವರ್ಷದ ಹಳೇದು. ಆದ್ರೆ ಇಬ್ರು ಒಟ್ಟಿಗೆ ಸಿನಿಮಾ ನೋಡ್ತಾ ಇರೋದು ಇದು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ನೋಡಿದ್ದು ನಮ್ಮ ಸ್ಕೂಲಲ್ಲಿ ಮಾಸ್ಟರ್ಗಳೆಲ್ಲ ನಮ್ಮೂರ್ ಟೆಂಟ್ ಕರ್ಕೊಂಡೋಗ್ಬಿಟ್ಟು ಮಕ್ಕಳು ಸಿನಿಮಾ ತೋರಿಸಿದ್ರು, ಸೂಪರ್ ನೋವಾ ಅಂತ. ನೀವೇನಾರ ನೈಂಟಿ ಕಿಡ್ಸ್ ಆಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಏನಾರು ಓದಿದ್ರೆ ಮಿಡ್ಲ್ ಸ್ಕೂಲಲ್ಲೋ ಹೈ ಸ್ಕೂಲಲ್ಲೋ ಖಂಡಿತ ನೋಡಿರ್ತೀರಾ ಆ ಸಿನಿಮಾನ. ನಾನು ಬಂಗಾರಿನೂ ಇಪ್ಪತ್ತೈದು ವರ್ಷದಿಂದ ನೋಡಿ ಸಿನಿಮಾ ಅದೇನೆ. ಸೊ ಇಪ್ಪತ್ತೈದು ವರ್ಷ ಆದ್ಮೇಲೆ ಒಟ್ಟಿಗೆ ಒಂದು ಸಿನಿಮಾ ನೋಡ್ತಾ ಇದೀವಿ. ಎರಡನೇ ಸಿನಿಮಾ ನೋಡಕ್ಕೆ ಇಪ್ಪತ್ತೈದು ವರ್ಷ ಗ್ಯಾಪ್ ಯಾಕೆ ಅಂತ ನೀವು ಕೇಳಿದ್ರೆ, ಇವಾಗ ಆ ಕತೆ ಎಲ್ಲ ಹೇಳ್ತು ಅಂದ್ರೆ ನೀವು ಕಣ್ಣೀರ್ ಹಾಕೊಂಡ್ಬಿಡ್ತೀರಾ. ಆಮೇಲೆ ನಾನು ಭೈರತಿ ರಣಗಲ್ಲೆಲ್ಲ ನೋಡಕ್ಕಾಗಲ್ಲ ಕತೆ ಹೇಳ್ತಿದ್ರೆ. ನಾವು ಒಟ್ಟಿಗೆ ಮುಂದೆ ಟ್ರಾವೆಲ್ ಎಲ್ಲ ಮಾಡ್ತಾ ಇರ್ತೀವಿ. ಸೊ ಅವಾಗ ನಮ್ ಕತೆಗಳೆಲ್ಲ ಹೇಳ್ತೀನಿ. ಖಂಡಿತ ಆ ಕತೆಗಳೆಲ್ಲ ಒಂದ್ ನಾಲ್ಕೈದು ಜನಕ್ಕೆ ಇನ್ಸ್ಪೈರ್ ಅಂತೂ ಮಾಡೇ ಮಾಡುತ್ತೆ. ಸೊ ಆ ತರದ ಕತೆಗಳವೆಲ್ಲ. ಇವಾಗ ಭೈರತಿ ರಣಗಲ್ ಕತೆ ಏನು ಅಂತ ನೋಡೋ ಬನ್ನಿ. ಆಲ್ರೆಡಿ ನೀವೇನಾರ ಸಿನಿಮಾ ನೋಡಿತ್ತು ಅಂದ್ರೆ ಸೊ ನಿಮ್ಮ ಅಭಿಪ್ರಾಯ ಏನಿತ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಬಿಡಿ. ಸುಮಾರು ಸೀಕ್ವಲ್ ಸಿನಿಮಾಗಳನ್ನೆಲ್ಲ ನೋಡಿದೀನಿ. ಫಸ್ಟ್ ಟೈಮ್ ಲೈಫ್ ಅಲ್ಲಿ ಪ್ರೀಕ್ವೆಲ್ ಸಿನಿಮಾ ನೋಡ್ತಾ ಇರೋದು. ಕನ್ನಡದಲ್ಲೂ ಇದೇ ಮೊದಲು ಅನ್ಸುತ್ತೆ ಪ್ರೀಕ್ವೆಲ್ ಸಿನಿಮಾ. ಸರಿಯಾಗಿ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ.
ಸಿನಿಮಾದಲ್ಲಿ ಏನೇನೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕೆಲ್ಲ ಇಟ್ಕೊಂಡು ಥಿಯೇಟರ್ ಒಳಗೆ ಹೋಯ್ತಾ ಇದೀವಿ. ಸ್ಕ್ರೀನ್ ನಂಬರ್ ಫೋರ್ಗೆ ನೋಡ್ಲೇಬೇಕು ಏನೇನ್ ಐತೆ ಅಂತ.
ನೋಡ್ಲೇಬೇಕು ಅಂತ ನೋಡೋಣ ಅಲ್ಲಿ ಹೆಂಗಿದೆ.
ಶಿವಣ್ಣ ಅಂತೂ ಮೋಸ ಮಾಡಲ್ಲ, ಸೊ ಅದೆಲ್ಲ ಏನ್ ಸಮಸ್ಯೆ ಇಲ್ಲ. ನರ್ತನು ನಿರಾಸೆ ಮಾಡಲ್ಲ ಅಂತ ಅನ್ಕೊಂಡಿದ್ವಿ. ಇವಾಗ ಗುಹೆ ಒಳಗೆ ಹೋಗ್ತಾ ಇದೀವಿ, ಏನಾಗುತ್ತೆ ಅಂತ ಮುಂದೆ ಹೇಳ್ತೀವಿ.
ನಾವು ಬಂದಿರುವ ಸಿನಿಮಾ ಥಿಯೇಟರ್ ಮೈಸೂರಿನ ಡಿ ಆರ್ ಸಿ ಸಿನಿಮಾಸ್. ಇಬ್ರು ಮನೆಗೂ ಇದೇ ಹತ್ರ, ಹಂಗಾಗಿ ಇಲ್ಲಿಗೆ ಬಂದ್ಬಿಟ್ವಿ. ಇನ್ನೂರ ನಲ್ವತ್ತು ಪ್ಲಸ್ ಇಪ್ಪತ್ತೈದು ಟಿಕೆಟ್ ಬುಕಿಂಗ್ ಚಾರ್ಜಸ್ ಸೇರಿ ಇನ್ನೂರ ಅರವತ್ತೈದು ರೂಪಾಯಿ ಕೊಟ್ಟಿದ್ವಿ ಒಬ್ರಿಗೆ ಇಲ್ಲಿ ಕುತ್ಕೊಂಡು ಸಿನಿಮಾ ನೋಡಕ್ಕೆ. ಸಿನಿಮಾ ಶುರು ಆಯ್ತು, ಸರ್ಟಿಫಿಕೇಟ್ ಹಾಕಿದ್ರು. ಸಿನಿಮಾ ನಿರ್ಮಾಣ ಮಾಡಿರೋದು ಗೀತಾ ಶಿವರಾಜ್ ಕುಮಾರ್ ಅವರೇ, ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಭೈರತಿ ರಣಗಲ್ ಸಿನಿಮಾ ಶುರು ಆಯ್ತು. ಹಂಗೇನೆ ಇಂಟರ್ವಲ್ಗೂ ಬಿಟ್ಬಿಟ್ರು. ಪೂರ್ತಿ ಸಿನಿಮಾ ಏನಾದ್ರು ನಾನು ಏನಾದ್ರು ತೋರಿಸ್ಬಿಟ್ರೆ ನಿಮ್ಗೆ ಪೊಲೀಸ್ ಸ್ಟೇಷನ್ ಆ ಒಂದು ಆ ಎರಡು ಅಂತ ಎಣಸ್ಕೊಂಡು ಕುತ್ಕೊಬೇಕಾಗತ್ತೆ. ಭೈರತಿ ರಣಗಲ್ಲು ಯಾಕೆ ರಾಂಗ್ ಆದ್ರು ಅಂತ ಇಡೀ ಫಸ್ಟ್ ಹಾಫ್ ಸಿನಿಮಾದಲ್ಲಿ ಕತೆ ಹೋಯ್ತು.
ಸೊ ಸಿನಿಮಾ ಪೂರ್ತಿ ಮುಗಿಲಿ, ಅಭಿ ಬಾಕಿ. ಇಷ್ಟೊತ್ತು ಕತೆ ನೋಡಿದ್ವಿ, ಇನ್ಮೇಲೆ ಭೈರತಿ ರಣಗಲ್ ನೋಡ್ಬೇಕು.
ಏನೊಂದು ಖುಷಿ ವಿಷಯ ಅಂತಂದ್ರೆ ಸಿನಿಮಾ ರಿಲೀಸ್ ಆಗಿ ಮೂರ್ ದಿನ ಆದ್ರೂ ಮಧ್ಯಾಹ್ನ ಶೋಗುನು ಥಿಯೇಟರ್ ಫುಲ್ ಹೌಸ್ಫುಲ್ ಇತ್ತು. ಕನ್ನಡ ಸಿನಿಮಾಗಳಿಗೆ ಇದೆಲ್ಲ ಒಳ್ಳೆ ಬೆಳವಣಿಗೆಗಳು.
ಸಿನಿಮಾ ಹೆಂಗಿತ್ತಪ್ಪ?
ಫಿಲಮ್ ಚೆನ್ನಾಗಿತ್ತು, ತುಂಬಾ ಸ್ವಲ್ಪ ಲ್ಯಾಗ್ ಆಯ್ತು. ಓಕೆ, ನೋಡ್ಬೋದು ಒಂದ್ಸರಿ.
ಲ್ಯಾಗ್ ಆಯ್ತು. ಅದೇ ಫಸ್ಟ್ ಹಾಫ್ ಅಲ್ಲಿ ಸ್ವಲ್ಪ ಹಂಗ ಅನ್ಸುತ್ತೆ. ಸೊ ಸೆಕೆಂಡ್ ಹಾಫ್ ಅಲ್ಲಿ ಮೇಲೆ ಎತ್ಕೊಬಿಡುತ್ತೆ. ಭೈರತಿ ರಣಗಲ್ ರಾಂಗ್ ಆದ್ಮೇಲೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಸೊ ರಾಂಗ್ ಯಾಕಾದ ಅನ್ನೋದನ್ನ ಇಡೀ ಫಸ್ಟ್ ಹಾಫ್ ಫುಲ್ ಹೇಳ್ಬಿಟ್ಟವ್ರೆ. ಶಿವಣ್ಣನ ಇಟ್ಕೊಂಡು ಅರ್ಧ ಹಾಫ್ ಎಲ್ಲ ಬರೀ ಕತೆ ಹೇಳೋದೇ ಆಗಲ್ಲ. ಸೊ ಬೇಕಾದ್ರೆ ಒಂದು ಇಪ್ಪತ್ತು ನಿಮಿಷ ಕತೆನ ಕನ್ವಿನ್ಸ್ ಮಾಡ್ಬಿಡ್ತಾರೆ, ಬರೀ ಕಣ್ಣಲ್ಲೇ ಕಣ್ಣಲ್ಲೇ ಕನ್ವಿನ್ಸ್ ಮಾಡ್ಬಿಡ್ತಾರೆ. ಬಟ್ ಶಿವಣ್ಣನ ಇಟ್ಕೊಂಡು ಪೂರ್ತಿ ಅರ್ಧ ಹಾಫ್ ಕತೆ ಹೇಳ್ಬಿಟ್ಟವ್ರೆ. <laughs> ಹೇಳ್ಬಾರ್ದಿತ್ತು, ಅವಶ್ಯಕತೆ ಇರಲಿಲ್ಲ. ಏನ್ ಕತೆ ಇತ್ತು ಆ ಸ್ಟೋರಿನ ಸೊ ಒಂದು ಇಪ್ಪತ್ತು ನಿಮಿಷದಲ್ಲಿ ಆಡಿಯನ್ಸ್ಗೆಲ್ಲ ಕನ್ವಿನ್ಸ್ ಮಾಡ್ಬಿಡ್ಬೋದಿತ್ತು. ಸೊ ಈ ವಯಸ್ಸಲ್ಲಿ ನಮ್ಮ ಕಣ್ಣುಗಳಲ್ಲೇ ಶಾರ್ಪ್ನೆಸ್ ಕಡಿಮೆ ಆಗ್ತಾ ಇದೆ. ಆದ್ರೆ ಶಿವರಾಜ್ ಕುಮಾರ್ ಕಣ್ಗಳು ಗುರು, ನೀವು ನೋಡ್ಬೇಕು ಸ್ಕ್ರೀನಲ್ಲಿ ಹೆಂಗೈತೆ ಗುರು. ಈ ವಯಸ್ಸಲ್ಲೂ ಅರವತ್ತು ವರ್ಷ ಆದ್ರೂ ಆ ಶಾರ್ಪ್ನೆಸ್ ಐತಲ್ಲ ಕಣ್ಣಲ್ಲಿ, ಚಿಂದಿ ಚಿಂದಿ. ಸೊ ಎರಡು ಲಾಂಗ್ ಕರೆಕ್ಟ್ ಸೂಪರ್ ಆಗಿ ಹೇಳ್ದ.
ಎರಡು ಎರಡು ಲಾಂಗ್ ನೋಡ್ದಂಗ ಆಗುತ್ತೆ ನೋಡಿದ್ರೆ.
ಎರಡು ಲಾಂಗ್ ನೋಡಿದಾಗೆ ಐತೆ, ಎರಡು ಕಣ್ಣು ನೋಡಿದ್ರೆ ಎರಡು ಆ ರೀತಿ ಶಾರ್ಪ್ನೆಸ್ ಕಣ್ಣಲ್ಲೇ ಆಕ್ಟಿಂಗ್. ಇನ್ನೇನಿಲ್ಲ, ಕಣ್ಣು ಎಕ್ಸ್ಪ್ರೆಷನ್, ಆ ಉಬ್ಬು ಮೇಲೆ ಇರೋದು ಅದೇ ಎಕ್ಸ್ಪ್ರೆಷನ್. ಶಿವಣ್ಣನ ನೋಡಕ್ಕೆ ಮಾತ್ರ ಅವ್ರ ಫ್ಯಾನ್ಸ್ಗಳಿಗೆ ಹಬ್ಬದೂಟ, ಅದ್ರಲ್ಲಿ ಯಾವ್ದು ಮಿಸ್ ಇಲ್ಲ.
ಫೈಟ್ ಸೀಕ್ವೆನ್ಸ್ ಮಾತ್ರ ಸೂಪರ್ ಇದೆ, ಫ್ಯಾಂಟಾಸ್ಟಿಕ್.
ಸೂಪರ್. ಸುಮಾರು ದಿವಸ ಆದ್ಮೇಲೆ ಕಂಟಿನ್ಯೂಸ್ ಆಗಿ ಲಾಂಗ್ ಹಿಡ್ಕೊಂಡು ನೋಡ್ತೀರಾ ಶಿವಣ್ಣನ. ಸುಮಾರು ಇಡೀ ಸಿನಿಮಾದಲ್ಲೆಲ್ಲ ಆಲ್ಮೋಸ್ಟ್ ಸೆಕೆಂಡ್ ಹಾಫ್ ಅಲ್ಲೆಲ್ಲ ಲಾಂಗೆ.
ಕೆಲವು ಸರ್ಕಾರಿ ಅಧಿಕಾರಿಗಳಿಗೆ ಜನಸಾಮಾನ್ಯರು ತಮ್ಮ ಸಮಸ್ಯೆಗಳ ಬಗ್ಗೆ ಅರ್ಜಿ ಕೊಟ್ರೆ ಆ ಅರ್ಜಿಲಿ ಏನಿದೆ ಅಂತ ಕಣ್ಣಲ್ಲೂ ಒಂದ್ಸಲಿ ನೋಡದೆ ಅದೇ ಅರ್ಜಿನ ಕೈ ಒರೆಸ್ಕೊಂಡ್ಬಿಟ್ಟು ಡಸ್ಟ್ಬಿನ್ ಏನಾರ ಬಿಸಾಕೋ ಅಧಿಕಾರಿಗಳು ಇನ್ನೂ ಇದ್ರೆ ಭೈರತಿ ರಣಗಳನ್ನ ಸ್ಟಾರ್ಟಿಂಗ್ ಹತ್ತು ನಿಮಿಷ ಸಿನಿಮಾ ನೋಡ್ಬಿಡಿ, ಇನ್ಮೇಲೆ ಖಂಡಿತ ನೀವು ಆತರ ತಪ್ಪು ಮಾಡಕ್ ಹೋಗಲ್ಲ. ಕೊನೆ ಪಕ್ಷ ಅರ್ಜಿನಾದ್ರೂ ಒಂದ್ಸಲಿ ಓದ್ತೀರಾ.
ಮುಂದಿನ ಸ್ಟೋರಿ ನಮ್ಮ ಚಾರ್ಲಿ ರೈಡ್ ಮಾಡ್ಕೊಂಡು ಹೇಳ್ತೀನಿ, ಬನ್ನಿ.
ಯಾವುದೇ ಭಾಷೆ ಸಿನಿಮಾ ನೋಡಕ್ ಹೋಗ್ಲಿ, ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಹೋದ್ರೆ ಸಿನಿಮಾ ಫ್ರೆಶ್ ಆಗಿ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ ಅನ್ನೋದು ಅನುಭವಿಗಳ ಮಾತು. ಆದ್ರೆ ಭೈರತಿ ರಣಗಲ್ ಸಿನಿಮಾ ಮಫ್ತಿಯ ಪ್ರೀಕ್ವಲ್ ಆಗಿರೋದ್ರಿಂದ ಪ್ರೇಕ್ಷಕರಲ್ಲಿ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂತ ನಿಮ್ಗೆ ಹೇಳಿದ್ದೆ. ನೀವು ಭೈರತಿ ರಣಗಲ್ ಸಿನಿಮಾ ನೋಡಕ್ ಹೋಗ್ಬೇಕಾದ್ರೆ ಸೊ ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ತೀರಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಭೈರತಿ ರಣಗಲ್ನ ನೀನ್ ನೋಡ್ದಲ್ಲ ಗುರು, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿ ನೋಡ್ಕೊಂಡ್ ಬರ್ಬೋದಾ, ಮಜಾ ಸಿಗುತ್ತಾ ಅಂತ ನೀವು ಕೇಳಿದ್ರೆ ಈ ಸಿನಿಮಾ ಮಫ್ತಿಯ ಮುಂದುವರಿದ ಭಾಗ ಆದ್ರೆ ಖಂಡಿತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ಬೇಕಾಗತ್ತೆ. ಆದ್ರೆ ನಿಮ್ಗೆ ನಮ್ಗೆ ಗೊತ್ತಿರೋ ಹಂಗೆ ಇದು ಮಫ್ತಿಯ ಪ್ರೀಕ್ವೆಲ್. ಮಫ್ತಿಯ ಭೈರತಿ ರಣಗಲ್ ಯಾಕೆ ಗ್ಯಾಂಗ್ಸ್ಟರ್ ಆದ್ರು ಅಂತ ಈ ಸ್ಟೋರಿ ಇರುತ್ತೆ. ಈ ಸಿನಿಮಾದ ನಿರ್ದೇಶಕರು ಇಡೀ ಸಿನಿಮಾದ ಫಸ್ಟ್ ಹಾಫ್ ಕತೆನ ಭೈರತಿ ರಣಗಲ್ ಹುಟ್ಟಿನಿಂದ ಗ್ಯಾಂಗ್ಸ್ಟರ್ ಯಾಕಾದ್ರು ಅಂತ ಇಡೀ ಫಸ್ಟ್ ಹಾಫ್ ಎಲ್ಲ ಹೇಳ್ತಾರೆ. ಭೈರತಿ ರಣಗಲ್ನ ನಿಜವಾದ ಟೆರರ್ ಪವರ್ ಸೆಕೆಂಡ್ ಹಾಫ್ ಇಂದಾನೆ ಸ್ಟಾರ್ಟ್ ಆಗೋದು. ಒಬ್ಬ ಸಾಮಾನ್ಯ ಭೈರತಿ ರಣಗಲ್ಲು ಅಸಾಮಾನ್ಯ ಯಾಕಾಗ್ತಾರೆ ಅಂತ ಸ್ಟೋರಿಲಿ ಸ್ಕ್ರೀನ್ ಪ್ಲೇಲಿ ಹಂಡ್ರೆಡ್ ಪರ್ಸೆಂಟ್ ಡೈರೆಕ್ಟರ್ ಕನ್ವಿನ್ಸ್ ಮಾಡ್ತಾರೆ. ಅದೆಂಗ್ ಮಾಡ್ತಾರೆ ಅಂತ ನೀವು ಸಿನಿಮಾ ಥಿಯೇಟರ್ ಹೋಗಿ ನೋಡ್ಬೇಕು. ಅದೇ ಕನ್ವಿನ್ಸ್ ಮಾಡಕ್ಕೆ ಅಂತ ಲೆಂತ್ ಸಿನಿಮಾ ಏನ್ ತಗೊಂಡವ್ರೆ ಫಸ್ಟ್ ಹಾಫ್ ಫುಲ್, ಸೊ ಅಷ್ಟೊಂದು ಅವಶ್ಯಕತೆ ಇರ್ಲಿಲ್ಲ. ಯಾಕಂದ್ರೆ ಶಿವರಾಜ್ ಕುಮಾರ್ ಅಂತ ಸೂಪರ್ ಆಕ್ಟರ್ ಇಟ್ಕೊಂಡು ಅರವತ್ ನಿಮಿಷ ಸ್ಟೋರಿ ಹೇಳೋ ಅವಶ್ಯಕತೆ ಇರ್ಲಿಲ್ಲ ಅಂತ ಅನ್ನಿಸ್ತು. ಶಿವಣ್ಣ ಸಿನಿಮಾದ ಸ್ಟೋರಿನ ಅವರ ಇಂಟೆನ್ಸ್ ಆಕ್ಟಿಂಗ್ ಅಲ್ಲೇ ಮತ್ತೆ ಅವ್ರ ಕಣ್ಣಲ್ಲೇನೆ ಸುಮಾರು ಬೇಗನೆ ಕನ್ವಿನ್ಸ್ ಮಾಡ್ಬಿಡ್ತಾರೆ ಜನಗಳಿಗೆ. ಸೊ ಈ ವಿಷಯ ಡೈರೆಕ್ಟರ್ ಗೊತ್ತಿದ್ರು ಚೂರು ಲೆಂತ್ ಮಾಡ್ಬಿಟ್ರು ಫಸ್ಟ್ ಹಾಫ್ ಅಲ್ಲಿ ಅಂತ ಅನ್ನಿಸ್ತು. ಇದ್ ಬಿಟ್ಟ ಅಂದ್ರೆ story, screen play, direction, dialogue ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನ ಸಿನಿಮಾದ ನಿರ್ಮಾಣದ ವಿಷಯಕ್ಕೆ ಬಂತು ಅಂದ್ರೆ ಶಿವರಾಜ್ ಕುಮಾರ್ ಅವರ ಓಮ್ ಪ್ರೊಡಕ್ಷನ್ ತಾನೆ. ಸೊ ಸಿನಿಮಾಗೆ ಏನೇನೆಲ್ಲ ಅವಶ್ಯಕತೆ ಇತ್ತು ಎಲ್ಲಾನು ಪ್ರೊವೈಡ್ ಮಾಡಿದ್ದಾರೆ. ಸಿನಿಮಾದ ಪ್ರೊಡಕ್ಷನ್ ಕ್ವಾಲಿಟಿ ಬಗ್ಗೆ ಯಾವುದೇ ಕೊರತೆಗಳಿಲ್ಲ. ರವಿ ಬಸ್ರೂರ್ ಅವರ ಮ್ಯೂಸಿಕ್ ಸೂಪರ್ ಆಗಿದೆ. ಆರ್ ಆರ್ ನ ಸ್ವಲ್ಪ ತಾಳ್ಮೆಯಿಂದ ಬಾರ್ಸಕ್ಕೆ ಯಾರೋ ಐಡಿಯಾ ಕೊಟ್ಟವ್ರೆ, ಹಂಗಾಗಿ ಸ್ವಲ್ಪ ತಾಳ್ಮೆಯಿಂದನೇ ಬಾರ್ಸವ್ರೆ ಆರ್ ಆರ್ ನ. ಇಲ್ಲ ಅಂತಂದ್ರೆ ಹೆವಿ ಬಾರ್ಸಾಕ್ಬಿಡೋರು. ನಿಮ್ಗೆ ಗೊತ್ತು ಆರ್ ಆರ್ ರವಿ ಬಸ್ರೂರ್ ಹೆಂಗ್ ಬಾರಿಸ್ತಾರೆ ಅಂತ.
ಸೊ ಇದ್ರಲ್ಲಿ ಮಾತ್ರ ಕಂಟ್ರೋಲ್ಡ್ ಆಗಿ ಬಾರ್ಸವ್ರೆ ಮಾತ್ರ. ಮಫ್ತಿ ಸಿನಿಮಾದಲ್ಲಿ ರಾಕ್ಷಸನೋ ನೀನು ರಕ್ಷಕನೋ ನೀನು ಅಂತ ಒಂದು ಸಾಂಗ್ ಇತ್ತಲ್ಲ, ಅದನ್ನೊಂಚೂರು ಇಲ್ಲಿ ಯೂಸ್ ಮಾಡ್ಕೊಬೇಕಿತ್ತು ಅಂತ ಅನ್ನಿಸ್ತು. ಒಂದು ಚೂರು ಅದನ್ನ ಯೂಸೇ ಮಾಡಿಲ್ಲ. ಭೈರತಿ ರಣಗಲ್ ಸಿನಿಮಾಗೆ ಕ್ಯಾಮ್ರಾ ಹಿಡಿದಿರೋರು ನವೀನ್ ಕುಮಾರ್. ತುಂಬಾ ಅಚ್ಚುಕಟ್ಟಾಗಿ ಅವ್ರು ಕೆಲಸ ಮಾಡೋರೆ. ನಿಮ್ಗೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಈ ಸಿನಿಮಾದ ಮೈನ್ ಪಿಲ್ಲರ್ ಅಂದ್ರೆ ಆಕ್ಷನ್. ಸಿನಿಮಾ ತುಂಬಾ ಲಾಂಗು, ಮಚ್ಚು, ಗನ್ಗಳೆಲ್ಲ ತುಂಬಾ ಹಾರಾಡ್ತವೆ. ಸಿನಿಮಾದ ಆಕ್ಷನ್ ಡೈರೆಕ್ಟರ್ಗಳು ಇಬ್ರು, ಚೇತನ್ ಡಿಸೋಜಾ ಮತ್ತೆ ದಿಲೀಪ್ ಅಂತ. ಇಬ್ರು ವರ್ಕು ಸಿನಿಮಾ ನೋಡೋರ್ಗೆ ಕಿಕ್ ಕೊಡುತ್ತೆ ಖಂಡಿತ. ಸಿನಿಮಾದ editor Akash Hiremath, art department Guna ಅವ್ರದ್ದು. ಇನ್ನ ಭೈರತಿ ರಣಗಲ್ ಸಿನಿಮಾದ ಸಹ ಕಲಾವಿದರು ಅವ್ರುಗಳು ಕೊಟ್ಟಿರೋ ಪಾತ್ರನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮುಖ್ಯವಾಗಿ ದೇವರಾಜ್ ಅವರು ಇದಾರೆ, ಅವಿನಾಶ್ ಅವರು ಇದಾರೆ, ಬಾಲಿವುಡ್ ನ ರಾಹುಲ್ ಬೋಸ್ ಅವರು ಮೈನ್ ವಿಲನ್. ಮಫ್ತಿಲಿದ್ದ ಛಾಯಾ ಸಿಂಗು, ಬಾಬು ಹಿರಣ್ಣಯ್ಯ, ಮಾಧು ಗುರುಸ್ವಾಮಿ ಇಡೀ ಸಿನಿಮಾ ಫುಲ್ ಇರ್ತಾರೆ. ಭೈರತಿ ರಣಗಲ್ ಸಿನಿಮಾದಲ್ಲಿ ಶಿವಣ್ಣನ್ ನೋಡಕ್ ಹಬ್ಬ ಅದು ಅವ್ರ ಫ್ಯಾನ್ಸ್ ಗಳಿಗಂತೂ ಚಿಂದಿ ಚಿತ್ರನ್ನ, ಬೂಂದಿ ಮೊಸರನ್ನ. ಅದ್ರಲ್ಲಿ ಯಾವ್ದೇ ಡೌಟ್ ಇಟ್ಕೋಬೇಡಿ, ಎಲ್ಲಾ ರೀತಿ ಪ್ರೇಕ್ಷಕರಿಗೂ ಇಷ್ಟ ಆಯ್ತಾರೆ. ಸಿನಿಮಾದಲ್ಲಿ ಒಂದ್ ಫೀಲ್ ಇರ್ಲಿ ಅನ್ಬಿಟ್ಟು ರುಕ್ಮಿಣಿ ವಸಂತ್ ಅವ್ರನ್ನ ಹೀರೋಯಿನ್ ಆಗಿ ಹಾಕೊಂಡಿದ್ದಾರೆ. ಈ ಸಿನಿಮಾದಲ್ಲೂ ಅವರು ಹೀರೋ ಜೊತೆ ಸೇರಲ್ಲ, ಏನಕ್ಕೆ ಅಂತ ಸಿನಿಮಾನೇ ನೋಡಿ. ಭೈರತಿ ರಣಗಲ್ ಸಿನಿಮಾನ ಆಲ್ರೆಡಿ ನೀವು ನೋಡಿತ್ತು ಅಂದ್ರೆ ಮಿಸ್ ಮಾಡದೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬಿಡಿ. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದೆ, ಭೈರತಿ ರಣಗಲ್ ಸಿನಿಮಾದಲ್ಲಿ ಒಂದ್ ಎರಡು ಮ್ಯಾಜಿಕ್ ಇತ್ತು ಅಂದ್ರೆ ನಾವು ಕೊಟ್ಟಿರೋ ಕಾಸು ವಸೂಲಿ ಅಂತ. ಅದರಲ್ಲಿ ಮೊದಲನೇ ಮ್ಯಾಜಿಕ್ ಮೈ ಜುಮ್ಮನ್ನಷ್ಟು ದೃಶ್ಯಗಳು ಖಂಡಿತ ಇದೆ ಸಿನಿಮಾದಲ್ಲಿ. ಇನ್ನ ಬಘೀರ, ಸೂಪರ್ ಮ್ಯಾನ್ ಶ್ರೀಮುರಳಿ ಅವರ ಸಿನಿಮಾದಲ್ಲಿ ಇರ್ತಾರ ಅಂತ ಕೇಳಿದ್ರೆ ಖಂಡಿತ ಸ್ಕ್ರೀನ್ ಮೇಲೆ ಕಾಣಿಸ್ಕಂತಾರೆ. ಆದ್ರೆ ಅವರು ಫಸ್ಟ್ ಹಾಫ್ ಅಲ್ಲಿ ಬರ್ತಾರ, ಸೆಕೆಂಡ್ ಹಾಫ್ ಅಲ್ಲಿ ಬರ್ತಾರ, ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ತಾರ, ಇಲ್ಲ ಎಷ್ಟ್ ನಿಮಿಷ ಬರ್ತಾರೆ, ಎಷ್ಟ್ ಸೆಕೆಂಡ್ ಬರ್ತಾರೆ ಅಂತ ಚಿತ್ರಮಂದಿರಕ್ಕೆ ಹೋಗಿ ನೀವೇ ಸಿನಿಮಾ ನೋಡಿ ಗೊತ್ತಾಗುತ್ತೆ. ಭೈರತಿ ರಣಗಲ್ ಸಿನಿಮಾನ ನೋಡಿದ್ಮೇಲೆ ನನ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ನಾನು ಮುಕ್ತವಾಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನನ್ನ ಅಭಿಪ್ರಾಯಗಳು, ಅನಿಸಿಕೆಗಳು ಸರಿ ಇದೆಯಾ ಅಂತ ನೀವು ಮುಕ್ತವಾಗಿ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಇನ್ನೂ ಯಾರು ಭೈರತಿ ರಣಗಲ್ ಸಿನಿಮಾನ ನೋಡಿಲ್ಲ, ಖಂಡಿತ ನೋಡಿ, ನಿಮ್ಗಂತೂ ಡಿಸಪಾಯಿಂಟ್ ಆಗಲ್ಲ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.